ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB ತಂಡಕ್ಕೆ ರಿಷಬ್ ಪಂತ್ ಕ್ಯಾಪ್ಟನ್ ಏನು ಕತೆ ಅಂತ ಪ್ರತಿಯೊಂದು ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು RCB ತಂಡಕ್ಕೆ ರಿಷಬ್ ಪಂತ್ ಅವರು ಬರಬೇಕಾ ಬೇಡವಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇತ್ತೀಚೆಗೆ ಬಂದಿರುವ ರಿಪೋರ್ಟ್ ಪ್ರಕಾರ ರಿಷಬ್ ಪಂತ್ ಅವರು RCB ತಂಡದ ಮ್ಯಾನೇಜ್ಮೆಂಟ್ ಜೊತೆ ಕೂಡ ಸಂಪರ್ಕಿಸಿದರು. ಹೀಗಾಗಿ RCB management ಇವರ ನಿರಾಕರಣೆ ನಿರಾಕರಿಸಿದಂತ ಹೇಳಿದರು. ಅಂದರೆ ಕ್ಯಾಪ್ಟನ್ಗಾಗಿ RCB ತಂಡಕ್ಕೆ ಇವರು ಸಂಪರ್ಕಿಸಿದರು ಅಂಥೇಳಿ ನಮ್ಮ RCB ಅಭಿಮಾನಿಯೊಬ್ಬರು ಕೂಡ ಇಲ್ಲಿ ಹೇಳಿದರು. ಬಟ್ ಅದೇ ಥರ ಪಂತ್ ಕೂಡ ಇಂದು ಮಾತಾಡಿದ್ದಾರೆ. ಇದು ಕಂಪ್ಲೀಟ್ ಆಗಿ fake news ಆಗಿದೆ. ಬಟ್ ನಾನು ಯಾವುದೇ ತರಹ RCBಯನ್ನು ಸಂಪರ್ಕಿಸಿಲ್ಲ ಅಂತ ಅವರು ಹೇಳಿದರು. ಬಟ್ ಸುಳ್ಳು ಸುದ್ದಿ ಎಬ್ಬಿಸಿ ವಾತಾವರಣವನ್ನು ನಿರ್ಮಾಣ ಮಾಡಬೇಡ ಅಂತ ಹೇಳಿದ್ದಾರೆ. ಬಟ್ ಪಂತ್ ಇಲ್ಲಿ RCBಗೆ ಬರೋದು ಡೌಟ್ ಅಂತಲೇ ಹೇಳ್ಬೋದು. ಬಟ್ ಅದೇ ಥರ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಕೂಡ ಪಂತ್ ಅವರನ್ನು ಬಿಡುಗಡೆ ಮಾಡಿಲ್ಲ. ಹೀಗಾಗಿ ರಿಟೆನ್ಷನ್ ಕೂಡ ಇವರನ್ನು ಮಾಡಿಕೊಂಡಿದೆ. ಇದು ಏನಪ್ಪ ಅಂದರೆ ಕಂಪ್ಲೀಟ್ ಆದ ಮಾಹಿತಿ. RCB ಅಭಿಮಾನಿಗೆ ಪಂತ್ ಅವರು ಕ್ಲಾಸ್ ತೆಗೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನು ನಮ್ಮ Kannada Sports Official YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.